ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ.ನರಸೀಪುರ ತಾಲೂಕಿನ ಬೆನಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸೋಮವಾರ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಮಂಜುಳಾ ಶಿವಸ್ವಾಮಿ, ಉಪಾಧ್ಯಕ್ಷರಾಗಿ ಸಿ.ಎಂ.ಮಮತಾಶ್ರೀ ಆಯ್ಕೆಗೊಂಡರು. ಗ್ರಾಮ ಪಂಚಾಯಿತಿಯ ಹಿಂದಿನ ಅಧ್ಯಕ್ಷ ಮಂಟೇಲಿಂಗ, ಉಪಾಧ್ಯಕ್ಷೆ ಎಸ್.ದೀಪಾ ಅವರಿಬ್ಬರು ಆಂತರಿಕ ಒಪ್ಪಂದದಂತೆ ರಾಜೀನಾಮೆ ನೀಡಿದ್ದರಿಂದ ನೂತನ ಅಧ್ಯಕ್ಷ, ಉಪಾಧ್ಯಕ್ಷರ ಆಯ್ಕೆ ಪಂಚಾಯಿತಿ ಸಭಾಂಗಣದಲ್ಲಿ ಚುನಾವಣೆ ನಿಗದಿಯಾಗಿತ್ತು. ಪರಿಶಿಷ್ಟ ಜಾತಿಗೆ ಮೀಸಲಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಮಂಜುಳಾ ಶಿವಸ್ವಾಮಿ ಮತ್ತು ಗಂಗಾಧರ ಸ್ವಾಮಿ, ಸಾಮಾನ್ಯ ಮಹಿಳೆಗೆ ಮೀಸಲಾಗಿದ್ದ ಉಪಾಧ್ಯಕ್ಷ ಸ್ಥಾನಕ್ಕೆ ಸಿ.ಎಂ.ಮಮತಾ ಹಾಗೂ ಜ್ಯೋತಿ ನಾಮಪತ್ರ ಸಲ್ಲಿಸಿದ್ದರು. ನಂತರ ನಡೆದ ಚುನಾವಣೆಯಲ್ಲಿ ತಲಾ 9 ಮತಗಳನ್ನು ಪಡೆದುಕೊಂಡ ಮಂಜುಳಾ ಶಿವಸ್ವಾಮಿ ಅಧ್ಯಕ್ಷೆಯಾಗಿ, ಸಿ.ಎಂ.ಮಮತಾಶ್ರೀ ಉಪಾಧ್ಯಕ್ಷೆಯಾಗಿ ಚುನಾಯಿತರಾದರು.
ಅಧ್ಯಕ್ಷರಾದ ಮಂಡಲಿಂಗಣ್ಣವ್ರಿಗೆ ತುಂಬಾ ತುಂಬಾ thanks ಹೇಳ್ತೀನಿ. ಹಾಗೆ ಸಿದ್ಧಾರ್ಥಣ್ಣ ಆಗಿರ್ಬೋದು, ಮನೆ ಸೋಮಣ್ಣ ಆಗಿರ್ಬೋದು, ಅವ್ರು ಹೇಳಿದ ಪ್ರಕಾರನೇ ನಾವು ಎಲ್ಲ ಕೆಲಸ, ನಮ್ಮ ಗ್ರಾಮ ಪಂಚಾಯತ್ ಎಲ್ಲ ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ನೆರವೇರಿಸ್ಕೊಂಡು ಹೋಗ್ತೀವಿ ಅಂತ ನಾನು ಮಾತು.
ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಮಂಜುಳಾ ಶಿವಸ್ವಾಮಿ ಅವ್ರಿಗೂ ಮತ್ತು ಮಮತಾ ನಾಗರಾಜ್ರವ್ರಿಗೂ ಅಭಿನಂದನೆಗಳು ಸಲ್ಲಿಸ್ತಾ, ಇವರ ಸಹಕಾರ ನೀಡಿದಂಥ ಎಲ್ಲ ಸದಸ್ಯರಿಗೂ ಮತ್ತು ನಮ್ಮ ಮಾಜಿ ಅಧ್ಯಕ್ಷರಾದಂಥ ಮಂಟೇಲಿಂಗು, ಉಪಾಧ್ಯಕ್ಷರು ಎಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ, ಸಹಕಾರ ಇರಲಿ ಅಂತ ಹೇಳ್ತಾ, ಮತ್ತೆ ಈ ಪಂಚಾಯತಿ ಅಭಿವೃದ್ಧಿಗೋಸ್ಕರ ಎಲ್ಲ ಸಹಕಾರ ನೀಡಬೇಕು. ಅಭಿವೃದ್ಧಿ ಅಂದ್ರೆ ಆದ್ಯತೆ ಮೇಲೆ ಅಭಿವೃದ್ಧಿ ಮಾಡಲೇಬೇಕು. ಕಂದಾಯ ಕಟ್ಸ್ಕೊಳಕ್ ಬಂದ್ರೆ ಕಂದಾಯ ಕಟ್ಸ್ಕೋಬೇಕು ಕ್ಲೀನಾಗಿ. ಮತ್ತೆ ದಾರಿಗಳು ಸ್ವಚ್ಛವಾಗಿರ್ಬೇಕು, ಬೀದಿ ಲೈಟ್ಗಳಿರ್ಬೇಕು. ಮತ್ತೆ ಈ ಜನ ಕೇಳೋದೇ ಲೈಟು, ನೀರು, ಕುಡಿಯೋ ನೀರು ಬಂದಿಲ್ಲ ಅಂತ ತಾಪತ್ರ ಎಲ್ಲೂ ಕೊಡಬೇಡಿ. ಕುಡಿಯೋ ನೀರಿಗೆ ಆದ್ಯತೆ, ಹೆಚ್ಚಿನ ಆದ್ಯತೆ ಕೊಡಿ ಸರಿಯಾಗಿ. ಮತ್ತೆ ಎಲ್ಲ ಇವಾಗ ನಮ್ಮ ಮಾದೇವಪ್ಪನವರು ಈ ಕ್ಷೇತ್ರದ ಮಂತ್ರಿಯಾಗಿದ್ದಾರೆ. ಅವರಿಂದ ಹೆಚ್ಚಿನ ಅನುದಾನ ತಂದು ಈಗ ಕೆಲಸ ಕಾರ್ಯಗಳಾಗ್ತದೆ. ಮತ್ತೆ ಸುನಿಲ್ ಬೋಸ್ ಅವ್ರು ಗೆದ್ದಿರೋದ್ರಿಂದ ನಮ್ಗೆ ಇನ್ನೂ ಒಳ್ಳೇದು. ಮತ್ತೆ ಅವರಿಂದ ಮತ್ತೆ ಇವರು ಮಾದೇವಪ್ಪನವರಿಂದ ಹೆಚ್ಚಿನ ಕೆಲಸ ಮಾಡಿಸ್ಕೊಂಡು ನಮ್ಮ ಅಭಿವೃದ್ಧಿ ಹೊಂದಂತ ಪಂಚಾಯತಿ ಆಗ್ಬೇಕು, ಮಾದರಿ ಪಂಚಾಯತಿ ಮಾಡಬೇಕು ಅಂತ ಹೇಳ್ಕೊತೀನಿ.
ಅಧ್ಯಕ್ಷರ ಚುನಾವಣೆ ನಡೆದಿದೆ. ಈ ಒಂದು ಸಂದರ್ಭದಲ್ಲಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಮಂಜುಳಾ ಶಿವಸ್ವಾಮಿ ಅವರಿಗೆ ಅಭಿನಂದನೆಗಳು.
ಬರ್ತಿ ಬರ್ತಿ ಅಲ್ಲಿ ಬರ್ತೀನಿ.
ಹಾಗೂ ಇದೇ ಸಂದರ್ಭದಲ್ಲಿ ನಡೆದಂಥ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಆಯ್ಕೆಯಾದಂಥ ಮಮತಾ ನಾಗರಾಜ್ರವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಸಿದ್ಧಾರ್ಥರವರೇ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳೇ, ಮಾಜಿ ಅಧ್ಯಕ್ಷರುಗಳಾದಂಥ ಪಾತಿಯವರೇ, ಮಂಟೇಲಿಂಗರವರೇ ಹಾಗೂ ಇದಕ್ಕೆ ಪ್ರೋತ್ಸಾಹ ಕೊಟ್ಟಂಥ ಕಾರ್ಮಲ್ಲಪ್ಪನವರು, ಸಂತೋಷ್ರವರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯವನ್ನು ವಿಜಯೋತ್ಸವ ಮಾಡಿರೋದ್ರಿಂದ ಅವ್ರಿಗೆಲ್ಲ ಅಭಿನಂದನೆಗಳು ತಿಳಿಸ್ತಾ, ಏನು ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥದ್ದು, ಗ್ರಾಮದ ಅಭಿವೃದ್ಧಿ ಬಗ್ಗೆ ಈಗ ಚುನಾಯಿತರಾದಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಹೆಚ್ಚಿನ ಗಮನ ಕೊಡಬೇಕು. ಏನಪ್ಪ ಅಂದರೆ, ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಲೈಟಿನ ವ್ಯವಸ್ಥೆ ಮತ್ತು ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಿಮಗೆ ತಿಳಿಸ್ತಾ, ಜೊತೆಗೆ ನಿಮಗೆ ಒಂದು ನಮ್ಮ ಈ ರಾಜ್ಯದ ಧೀಮಂತ ನಾಯಕರಾದ ಶ್ರೀಮಾನ್ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರ ಆಶೀರ್ವಾದ ಇರೋದ್ರಿಂದ, ಅವರು ಇನ್ನೂ 4 ವರ್ಷ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಸಮಾಜ ಕಲ್ಯಾಣ ಸಚಿವರಾಗಿರೋದ್ರಿಂದ ಅವರ ಅನುದಾನ ಜೊತೆಗೆ ಈ ಒಂದು ಚಾಮರಾಜನಗರ ಮೀಸಲು ಕ್ಷೇತ್ರದ ಜಯಬೇರಿ ಬಾರಿಸಿರ್ತಕ್ಕಂಥ ಸುನಿಲ್ ಬೋಸ್ರವರು ಸಹ ಇನ್ನು 5 ವರ್ಷ ಇದ್ದು ಅವರ ಫಂಡನ್ನು ಸಹ ಕೆಲವು ವಿಚಾರಕ್ಕೆ ಈ ಗ್ರಾಮಗಳಿಗೆ ಉಪಯೋಗಿಸ್ಕೊಂಡು ಇಲ್ಲಿನ ಗ್ರಾಮ ಪಂಚಾಯತ್ ಹೆಚ್ಚಿನ ಅಭಿವೃದ್ಧಿ ಕಾಣಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ರಿಗೂ ನಾನು ವಂದಿಸ್ತಾ ನಾನು.
ಸದಸ್ಯರು 8 ದಿನದಿಂದ ಎಲ್ಲೂ ಯಾವುದೇ ಆತಂಕಕ್ಕೊಳಗಾಗದೆ, ಯಾವುದೇ ಆಮಿಷಗಳಿಗೆ ಒಳಗಾಗದೆ ನಿಷ್ಪಕ್ಷಪಾತವಾಗಿ ಇವತ್ತು ಮಮತಾ ಮತ್ತೆ ಮಂಜುಳಾ ಅವ್ರನ್ನ ನಮ್ಮ 9 ಜನ ಸದಸ್ಯರು ಸೇರಿ ಆಯ್ಕೆ ಮಾಡಿದ್ದಾರೆ. ಅವ್ರು ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೆ ಕೆಲವು ಆಮಿಷಗಳನ್ನ ಒಡ್ಡಿ ಇಲ್ಲದ ಅಪಪ್ರಚಾರಗಳನ್ನ ಮಾಡಿ ಇವತ್ತು ಏನು ಕಾಂಗ್ರೆಸ್ ಇವತ್ತು ಪತಾಕೆ ಆರಿಸಿದ್ದಾರೆ, ಅದಕ್ಕೆ BJP JDS ನಮ್ಮ ಸದಸ್ಯರು ಇದ್ದಾರೆ. ಜೊತೆಯಲ್ಲಿ ನಾವು ಯಾವುದೇ ಪಕ್ಷಾತೀತವಾಗಿ ಒಂದೇ ಪಕ್ಷ ಅಂದೆ ಎಲ್ಲ ಮೂರು ಪಕ್ಷದವರು ಇದ್ದು ನಾವೆಲ್ಲರೂ ಒಟ್ಟಾರೆ ಸೇರಿ ನಮ್ಮ ಜಿಲ್ಲಾ ಪಂಚಾಯತಿ ಮಹದೇವಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ನಾವು ಇವತ್ತು ಈ ಚುನಾವಣೆ ನಡೆಸಿದ್ದೀವಿ. ನಮಗೆ ಜಯಭೇರಿಯಾಗಿದೆ. ನಾವು 9 ಜನ ಸೇರಿ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವ್ರ ಹತ್ರ ಭೇಟಿ ಮಾಡಿ, ಸುನಿಲ್ ಬೋಸ್ ಅವರ ಭೇಟಿ ಮಾಡಿ, ನಮ್ಮ ಗ್ರಾಮಗಳಿಗೆ ನಮಗೆ ಅನುದಾನ ಕೊಡಬೇಕು ಅಂತ ನಾವು ಎದೆಗುಂಡದೆ ಕೇಳ್ತೀವಿ ಅಂತೇಳಿ ನಾವು ಇದನ್ನ ಎಲ್ಲರಿಗೂ ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀವಿ.